Antharyathri छोड़ो उदासी, चलो अंतर्यात्रा में।
ಅರುಣಾಚಲೇಶ್ವರ ರಾಜಗೋಪುರ ಅದು. ನಾವು ಇಲ್ಲಿಂದ ಈಗ ಅರುಣಾಚಲ ಬೆಟ್ಟನ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈಗ ತುಂಬ ಕಡ್ದಾದ ಕತ್ತಲು, ಏನೇನು ಕಾಣಿಸೋದೇ ಇಲ್ಲ. ಮೊಬೈಲ್ ಟಾರ್ಚು ಇದ್ರೆ ಮಾತ್ರ ಸಾಧ್ಯ.
ಅದು ಬರೋದಕ್ಕೆ ಈ ಕತ್ತಲಲ್ಲಿ ಕಾಡಲ್ಲಿ ದಾರಿ ಕಾಣದಾಗಿದೆ. ಕಷ್ಟಪಟ್ಟು ಹುಡ್ಕೊ ಹೋಗ್ತಾ ಇದ್ದೀವಿ. ಬರೋ ದಾರಿ ಇದೇ ದಾರಿಲಿ ದಾರಿ ಸಿಕ್ತು ಅಂದರೆ ಬರ್ಬೋದು, ಇಲ್ಲ ಅಂದರೆ ಇನ್ನೊಂದು ಯಾವುದೋ ಬೇರೆ ದಾರಿಲಿ ಬೇರೆ ಎಲ್ಲ ಎಳಿತೀವಿ. ಒಟ್ಟು ಮನೆಗೆ ಹೋಗ್ತೀವಿ. ಕತ್ತಲಲ್ಲಿ ಏನೂ ಕಾಣಿಸ್ತಿಲ್ಲ. ಜಲ್ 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 ಜಲ್ದಾರಾಮೆ ಜಾಗದಲ್ಲಿ ನಿಜವಾಗ್ಲೂ ಜಲ ಹರಿತಾ ಇದೆ.
ನೀವು ಇಲ್ಲೇ ಮಾಡಿದ್ದಲ್ಲ?
ಇದೇ ಶಾರ್ಟ್ ತೆಗೆದಿದ್ದು, ಅವಾಗ ನೀರೇ ಇರಲಿಲ್ಲ, ಇವಾಗ ನಿಜವಾಗ್ಲೂ ನೀರು ಹರಿತಾ ಇದೆ ಅಲ್ಲಿ.
ಈ ನೀರಲ್ಲಿ ಕೆಳಗೆ ನಮಗೆ ಸಿಕ್ಕಿದ್ದಲ್ಲ.
ದೇವಸ್ಥಾನ ತುಂಬ ಸುಂದರವಾಗಿ ಕಾಣಿಸ್ತಾ ಹೋಗುತ್ತೆ. ಮೇಲ್ಮೇಲೆ ಹೋದಂತೆ ತುಂಬ ಲೈಟಿಂಗ್ಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಲ್ವಾ. ಲೈಟಿಂಗ್ಸಲ್ಲಿ ರಾತ್ರಿ ಹೊತ್ತು ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ ದೇವಸ್ಥಾನ.
ಇದು ಮೊದಲನೇ ಸ್ಟೆಪ್ಪಿಂದ ಕಾಣಿಸುವಂಥ ವ್ಯೂ. ಎಂತ ಗಾಳಿ!
ತಣ್ಣನೆ ಗಾಳಿ ಬೀಸ್ತಾ ಇದೆ. ಆ ನಡೆಯೋ ಈ ಬಾಡಿ ಹೀಟಿಗೆ ತುಂಬ ಹಾಯ್ ಅನ್ನಿಸ್ತಿದೆ, ತುಂಬ ಖುಷಿ ಕೊಡ್ತಾ ಇದೆ.
ಇದು ಎರಡನೇ ಬೆಟ್ಟದ ವ್ಯೂ ಪಾಯಿಂಟ್. ನಮ್ಮ ಟೀಮು ಬೆಟ್ಟ ಹತ್ಕೊಂಡು ಬರ್ತಾ ಇದೆ.
ಈ ಕಡ್ದಾದ ಕತ್ತಲಲ್ಲಿ ಮೊಬೈಲ್ ಟಾರ್ಚ್ ಬಿಟ್ಟರೆ ಏನು ಕಾಣಿಸ್ತಾನೆ ಇರಲ್ಲ. ಯಾವ ಕಾಡು ಪ್ರಾಣಿಗಳಿದ್ರೂ ಗೊತ್ತಾಗಲ್ಲ, ಈ ಅಕ್ಕಪಕ್ಕದಲ್ಲಿ ಬಂದ್ರೂ ಗೊತ್ತಾಗಲ್ಲ. ಆದರೆ ಇದೆ ಅಂತಲೂ ಹೇಳ್ತಾರೆ. ಆ ಭಗವಂತನ ಮೇಲೆ ಭಾರ ಹಾಕ್ಕೊಂಡು ನಾವು ಈಗ ಮೇಲೆ ಬೆಟ್ಟ ಏರಲೇಬೇಕು ಅಂತ ಎಲ್ಲ ಹೋಗ್ತಾ ಇದ್ದೀವಿ. ಯಾಕಂದರೆ ತುಂಬ ರೆಸ್ಟ್ರಿಕ್ಟೆಡ್ ಏರಿಯಾ ಇದು, ಯಾರಿಗೂ ಅವಕಾಶ ಇಲ್ಲ. ಭಗವಂತ ಕೃಪೆಯಿಂದ ಬರ್ತಾ ಇದ್ದೀವಿ ಮೇಲೆ.
ಈ ದೊಡ್ಡ ದೀಪದ ಕಡಾಯಿಗೆ 3 ಟನ್ನು ತುಪ್ಪ ಹಾಕ್ತಾರೋದು ಕೇಳಿದ್ದು. ತುಂಬ ದೊಡ್ಡದಾಗಿಯೂ ಇದೆ. 3 ಟನ್ ತುಪ್ಪ ಬತ್ತಿನ ಹಚ್ಚಿಬಿಟ್ಟು ಹಾಕ್ಬಿಟ್ಟು ದೀಪ ಹಚ್ತಾರೆ ಇಲ್ಲಿ. ಅದೇ ವಿಶೇಷ. 10 ದಿನ ದೀಪ ಉರಿಸ್ತಾರೆ ಅಲ್ಲಿ. ಡೈಲಿ ತುಪ್ಪನ ಹಾಕ್ತಾ ಇರ್ತಾರೆ. ಬನ್ನಿ ನೋಡೋಣ. ತುಂಬ ಅಂದರೆ ತುಂಬ ಗಾಳಿ ಬೀಸ್ತಾ ಇರುತ್ತೆ ಮತ್ತು ತುಂಬ ಚಳಿನೂ ಇರುತ್ತೆ. ಇದಕ್ಕೆ ಆ ದೀಪದ ಹತ್ರ ನಿಲ್ಲೋದೇ ಒಂದು ಖುಷಿ ಆಗುತ್ತೆ. ನಮ್ಮ Antharyathri singer ಅವರು ಆಶೀಶ್ ಅವರು ಮೊದಲ ದರ್ಶನ ಮಾಡ್ತಾ ಇದ್ದಾರೆ. ನಮ್ಮ ಟೀಮಿನ ಜಗದೀಶ್ ಅಣ್ಣ ಹೋಗ್ಬಿಟ್ಟು ಭಗವಂತನ ಪ್ರಾರ್ಥನೆ ಮಾಡ್ಕೊತಾರೆ ದೀಪದ ಮುಂದೆ. ಅಲ್ಲಿ ನಿಲ್ಲೋದೇ ಒಂದು ಭಾಗ್ಯ, ಖುಷಿ ಆಗ್ತದೆ. ಹಾಗೂ ನಮ್ಮ ವೆಂಕಟೇಶನಿಗೆ ಹತ್ತಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ರಕಾಶ್ ಅವರು ಮತ್ತೆ ಕರ್ಕೊಂಡೋಗಿ ನಿಲ್ಲಿಸ್ಕೊಂಡಿದ್ದಾರೆ. ಇದು ಭಗವಂತನ ಪಾದಕೆ ಅಂತ ಇಲ್ಲಿ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ. ಈಗ ನಾವು ಬೆಟ್ಟದ ಮೇಲಿಂದ ದೇವಸ್ಥಾನ ನೋಡಿದರೆ ತುಂಬ ಚಿಕ್ಕದಾಗಿ ಕಾಣಿಸುತ್ತೆ. ಮತ್ತು ಆ ಮಿಸ್ಟಿರಿಂದ ಕ್ಲಾರಿಟಿ ಅಷ್ಟು ಸಿಗ್ತಾ ಇಲ್ಲ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೆಟ್ಟದ ಮೇಲೆ ಯಾಕೆ ಇಲ್ಲಿ ಜಾಗ ಬಿಡಲ್ಲ ಎಲ್ಲರನ್ನು ಅಂತ ಹೇಳಿದ್ರೆ, ಇಲ್ಲಿ ಜಾಗ ತುಂಬ ಕಡಿಮೆ ಇದೆ. ಮತ್ತು ಅಲ್ಲಿ ತುಪ್ಪ ಎಲ್ಲ ಅಲ್ಲಿ ಬೆಟ್ಟದ ಮೇಲೆ ಚೆಲ್ಲಾಡಿರುತ್ತೆ ಆ್ಯಕ್ಚುಲಿ ಅದು ಹಾಕಬೇಕಾದ್ರೆ, ಬತ್ತಿಗೆ ಒರೆಸ್ಬೇಕಾದ್ರೆ. ಹಾಗಾಗಿ ಅಲ್ಲಿ ಬೆಟ್ಟದ ಕಲ್ಲೆಲ್ಲ ಜಾರಾಡೋದ್ರಿಂದ ಅಲ್ಲಿ ಎಲ್ಲರಿಗೂ ಅವಕಾಶ ಕೊಟ್ಟು ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾರಿಗೂ ಹತ್ತಕ್ಕೆ ಬಿಡಲ್ಲ. ತುಂಬ ಅವಶ್ಯಕತೆ ಇರೋರ್ಗೆ ಮಾತ್ರ ಅಲ್ಲಿಗೆ ಅವಕಾಶ ಕೊಡ್ತಾರೆ. ಹಾಗಾಗಿ ನಾವು ರಾತ್ರಿ ಬಂದಿದ್ದೀವಿ ಇಲ್ಲಿ ಮಿಡ್ ನೈಟು. ನಾನೀಗ ದೀಪದ ಹತ್ರ ಹೋದೆ. ಅಲ್ಲಿ ದೀಪ ಬೆಟ್ಟ ಹತ್ತಬೇಕಾದ್ರೆ ಏನಪ್ಪ ದೀಪ ದರ್ಶನಕ್ಕೆ ಹೋಗ್ತಾ ಇದ್ದೀನಿ, ಏನು ಹಿಡ್ಕೊಂಡೆ ಬರಲಿಲ್ವಲ್ಲ ಕೈಲಿ, ಹಾಗೆ ಬರಿಗೈಲಿ ಬರ್ತಾ ಇದ್ದೀನಲ್ಲ ಅನ್ನಿಸ್ತಾ ಇತ್ತು. ಬಟ್ ಬೆಟ್ಟದ ಮುಕ್ಕಾಲು ಭಾಗ ಬಂದಾಗ ನನಗೆ ಬಿಲ್ಪತ್ರೆ ಒಂದು ಗಿಡ ಕಾಣಿಸ್ತು. ತುಂಬ ಖುಷಿ ಆಯಿತು. ಅದರಲ್ಲಿ ಬಿಲ್ಪತ್ರೆ ಎಲೆಯನ್ನು ತಗೊಂಡೆ. ಬಂದುಬಿಟ್ಟು ಆ ದೀಪದ ಇದಕ್ಕೆ ನಾನು ಸಮರ್ಪಣೆ ಮಾಡಿದಾಗ ತುಂಬ ಅಂದರೆ ತುಂಬ ಖುಷಿ ಆಯ್ತು ನನಗೆ. ಬೆಟ್ಟದಲ್ಲಿ ಸುಮಾರು 1 ಗಂಟೆಯಷ್ಟು ಇದ್ದು ತುಂಬ ತಣ್ಣನೆ ಗಾಳಿ ಬೀಸ್ತಾ ಇತ್ತು. ಸಾಕು ಅನಿಸ್ಬಿಡ್ತು. ಎಲ್ಲ 1 ಗಂಟೆ ಬಿಟ್ಟು ಅಲ್ಲಿಂದ ಹೊರಟ್ಬಿಟ್ಟು ನಾವು. ನಾನು ದೀಪದ ಮುಂದೆ ಹೇಳ್ತಾ ಇದ್ದೀನಿ, ಇಂಥ ಭಗವಂತ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಇಂಥ ಜಾಗಕ್ಕೆ ಸಲ ಸಲ ಬರೋಕ್ಕಾಗಲ್ಲ, ಯಾಕೆಂದರೆ ತುಂಬ ರೆಸ್ಟ್ರಿಕ್ಟೆಡ್ ಇರೋದ್ರಿಂದ ಈ ಅವಕಾಶ ತುಂಬ ಪರಿಪೂರ್ಣ ಅನಿಸ್ತು. ತುಂಬ ಖುಷಿಯಾಯಿತು. ಈಗ ಮಿಸ್ಟ್ ಕ್ಲಿಯರ್ ಆಗಿರೋದ್ರಿಂದ ದೇವಸ್ಥಾನ ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ತಾ ಇತ್ತು, ಬೆಳಕು ಅಲ್ಲಿ ದೇವಸ್ಥಾನದ ರಾಜಗೋಪುರಗಳು.
ಸಾಕಷ್ಟು ಹೊತ್ತು ನಾವು ಬೆಟ್ಟದ ಮೇಲೆ ಇದ್ದು ಈಗ ಎಲ್ಲ ನಾವು ಇಳಿಯೋಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದೀವಿ, ಹೊರಟಕ್ಕೆ ರೆಡಿಯಾಗಿದ್ದೀವಿ. ಈ ಕಡಿದಾದ ಕತ್ತಲಲ್ಲಿ ನಮಗೆ ಇಳಿಯೋಕ್ಕೆ ಆ ದೇವಸ್ಥಾನದ ಬೆಳಕು ತುಂಬ ಹೆಲ್ಪ್ ಮಾಡುತ್ತೆ. ಆ ಬೆಟ್ಟಕ್ಕೆ ರಿಫ್ಲೆಕ್ಟ್ ಆಗ್ತಾ ಇರುತ್ತಲ್ಲ, ಅದು ಕಾಣಿಸ್ತಾ ಇರುತ್ತೆ. ಸನ್ರೈಸ್ ಸ್ಟಾರ್ಟ್ ಆಗಿದೆ. ಈಗ ನಾವು ಬೆಳಗಿನ ಜಾವ ಇಳಿಯೋತ್ತಿಗೆ ಬೆಳಗಿನ ಜಾವನೇ ಆಯಿತು. ತುಂಬ ಈ ಸನ್ರೈಸಲ್ಲಿ ದೇವಸ್ಥಾನ ವ್ಯೂ ನೋಡೋಕ್ಕೆ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ಈ ಸುಂದರವಾದ ಸನ್ನಿವೇಶ ನೋಡ್ತಾ ಇದ್ದರೆ ಪ್ರಕೃತಿ ದೇವಿ ಹಣೆ ಬಟ್ಟಿಟ್ಟಂಗೆ ಕಾಣಿಸ್ತಾ ಇದೆ. ಸೂರ್ಯದೇವನ ನೋಡ್ತಾ ಇದ್ದರೆ ಅದರ ಮಧ್ಯೆ ಅರುಣಾಚಲೇಶ್ವರ ದೇವಸ್ಥಾನ ತುಂಬ ಚೆನ್ನಾಗಿದೆ.
ಬೆಟ್ಟದಿಂದ ಇಳಿತಿದ್ದಾರೆ.
ಬೆಟ್ಟ ಎಷ್ಟು ಕಡ್ದಾಗಿದೆ ಅಂದರೆ ಆ ಇಳಿಯೋದ್ರಲ್ಲೇ ಗೊತ್ತಾಗ್ಬಿಡುತ್ತೆ, ತುಂಬ ಕಡ್ದಾಗಿದೆ. ನಾವು ಅದು ಹೆಂಗೆ ಇಳಿಬೇಕು ಅಂತ ಪ್ಲ್ಯಾನ್ ಮಾಡೋದೇ ಆಗುತ್ತೆ, ಯಾವ ಸೈಡಿಂದ ಇಳಿಬೇಕು ಅಂತ.
ಬನ್ನಿ ಬನ್ನಿ,
ಅಷ್ಟೊಂದು ಕಡ್ದಾಗಿ ಕಾಣಿಸುತ್ತೆ ಬೆಟ್ಟ.
ಆ ಕಡೆ ರೈಟಿಂದಾನೆ ಬನ್ನಿ.
ಆ ಕಡೆ ದಿಕ್ಕಲ್ಲಿ ಹೋಗೋಣ, ಈ ಕಡೆ ಹೋಗೋಣ, ಇಳಿಯೋಣ ಅಂತ ದಾರಿ.
ನಿನ್ನ ಹೀರೋ ಮಾಡ್ತಾ ಇದೀವಿ ಬ್ಲಾಗಲ್ಲಿ. ಹಾ ಕೊಡಿ. ಎತ್ಕೊ ಬಂದಿದ್ದಾರೆ. ಏನದು ಕಾಲ್ಗೆ ಏನಾಗ್ತಿತ್ತು?
ಆ್ಯಕ್ಚುಲಿ ಬರಿಗಾಲಲ್ಲಿ ನಡೆದ ಅಭ್ಯಾಸ ಇರಲ್ವಾ, ಅಲ್ಲಿ ರೋಡ್ ಸೈಡಲ್ಲಿ ಬಿದ್ದಿರೋ ಬಟ್ಟೆಗಳ ಅದನ್ನು ಕಾಲಿಗೆ ಸುತ್ಕೊಂಡು ಸುತ್ಕೊಂಡು ಸಾಕ್ಸ್ ಟೈಪ್ ಮಾಡ್ಕೊಂಡು ಇಳಿದು ಎಷ್ಟೋ ಹೆಲ್ಪ್ ಆಯ್ತದು ಕಾಲಿಗೆ.
ಏನದು ಏನಾಯ್ತು ಕಾಲ್ಗೆ? ಆ ಸಾಕ್ಸ್ ಎಲ್ಲಿ ಸಿಕ್ತು?
ಇಲ್ಲಾಂದರೆ ತುಂಬ ಕಷ್ಟ ಆಗ್ತಾಯಿತ್ತು.
ಆ ಸಾಕ್ಸ್ ಎಲ್ಲಿ ಸಿಕ್ತು?
ಅಲ್ಲಿ ದಾರಿಯಲ್ಲಿ ಬಟ್ಟೆ ಇತ್ತು, ಅದು ಎರಡು ನಾನು ನೋಡಿ ಬಂದೆ.
ಬಂದವ್ರೆ. ಯಾರ ಪರ್ಮಿಷನ್ ತಗೊಳ್ದ್ರೆ ಕತ್ಕೊ ಬಂದಿರೋದು ನೋಡಿ. ಓಪನ್ ಮಾಡಪ್ಪ.
ಕತ್ಕೊಂಬಂದಿರೋದಕ್ಕೆ ಯಾಕಪ್ಪ ಓಪನ್ ಮಾಡ್ತೀಯಾ?
ಅಯ್ಯಪ್ಪ. ಸರಿ, ನಾವು ತಿನ್ಕೊಳ್ಳೋಣ.
ಬಾಯಿಗೆ ಹಾಕೊಳ್ಳಿ ಹೋಗಿ.
ಆಯಿತು, ಈಗ ಕತ್ಕೊಂಬಂದಿರೋ ಹಂಗೆ ಬಾಯಿಗೆ ಹಾಕೊಂಡಿದ್ದಾರೆ.
ನೋಡಿ, ಕದ್ದಿರೋ ಜಾಗ ಇಲ್ಲಿ.
ಆಗ್ತಾ ಇದೆ, ತುಂಬ ಚೆನ್ನಾಗಿದೆ.
ತುಂಬ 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 ಚೆನ್ನಾಗಿದೆ.
ನಮ್ಮ ಟೀಮ್ ಎಲ್ಲ ಕಾಣಿಸ್ತಾ ಇದ್ದಾರೆ ಎಲ್ಲ.
ಇವರು ಹೊಸದಾಗಿ ಇಳಿಯೋದ ಟೆಕ್ನಿಕ್ ಅನ್ನ ಕಂಡುಹಿಡ್ಕೊಂಡಿದ್ದಾರೆ. ಹತ್ತೋ ರೀತಿ ಇಳಿತಾರೆ, ಇಳಿಯೋದನ್ನ ಹತ್ತುತ್ತಾರೆ. ಇಡೀ ಬೆಟ್ಟ ಪೂರ್ತಿ ಹಿಂಗೆ ಇಳಿದಿದ್ದಾರೆ.
ಮುಂದೆ ಕಲ್ಲಿದೆ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಇಡೀ ಬೆಟ್ಟ ಪೂರ್ತಿ ಇದೇ ಆಂಗಲ್ ಅಲ್ಲಿ ಹತ್ತಿದ್ದಾರೆ, ಇಳಿದಿದ್ದಾರೆ.
ಇಳಿದಿದ್ದಾರೆ, ನೀವೇ ಉಲ್ಟಾ ಹೇಳ್ತಿದ್ದೀರಾ.
ಕನ್ಫ್ಯೂಸ್ ಆಗೋಯ್ತು ನೋಡಿ ನೋಡಿ. ಅಲ್ಲೆಲ್ಲ ಹೋಗ್ತಿದ್ದೀರಾ? ಅಲ್ಲೇನಾ ದಾರಿ ಗೊತ್ತಾಯ್ತಾ? ಹಾ, ಇದು ನೋಡಿ, ಕಷ್ಟಪಟ್ಟು ಇಳಿತಾ ಇದ್ದಾರೆ ಇವರಂತೂ. ಅವ್ರು ನೋಡಿ, ಅವ್ರು ನೋಡಿ, ಓಡ ಹೋಗ್ಬಿಟ್ರು. ಕರೆಕ್ಟಾಗಿ ಇಳಿತಾ ಇದ್ದೀರಾ? ಈಗ ಇಳಿತಾ ಇದ್ದಾರೆ ನೋಡಿ. ಇದು ತುಂಬ ಕಷ್ಟಕರವಾದ ಜಾಗ.
ತುಂಬ ಅಂದರೆ ತುಂಬ ಟಫ್ ಆಗಿರೋ ಇಂಥ ಜಾಗಗಳು. ರಾತ್ರಿನೂ ಹಿಂಗೆ ಹತ್ಕೊಂಡು ಹೋಗಿದ್ವಿ. ಈಗ ಬೆಳಕಿದೆ, ಕಾಣಿಸ್ತಾ ಇದೆ. ಹೆಂಗೆ ಹತ್ತೋದು ಅನಿಸುತ್ತೆ ಬೆಳಗ್ಗೆ ನೋಡಿದಾಗ, ಇವೆಲ್ಲ ನೋಡಿದಾಗ. ಅದೇ ಭಗವಂತನ ಆಶೀರ್ವಾದ ಇದ್ದಾಗ ಹೆಂಗೆ ಬೇಕು ಹೋಗ್ಬಿಡ್ತೀವಿ, ದಾರಿ ಗೊತ್ತಾಗಲ್ಲ ಸಾಗಿದ್ದು. ನಮ್ಮ Antharyathri ಲೋಗೋ ಸಾಂಗ್ ಶೂಟಿಂಗ್ ಆಗಿದ್ದ ಜಾಗನೂ ಇದೆ. ತುಂಬ ಸುಂದರವಾಗಿದೆ, ಸೀನ್ರಿನೂ ಚೆನ್ನಾಗಿದೆ, ಸಾಂಗು ತುಂಬ ಚೆನ್ನಾಗಿದೆ.
ನೋಡಿ ಫಾಲ್ಸು.
ಇದು ಆ್ಯಕ್ಚುಲಿ ರಮಣ ಮಹರ್ಷಿಗಳು ಪ್ರತಿನಿತ್ಯ ಸ್ನಾನ ಮಾಡ್ತಿದ್ದ ಜಾಗ ಇದು. ಅದು ಸ್ಕಂದಾಶ್ರಮ ಪಕ್ಕದಲ್ಲೇ ಹರಿತಾ ಇರೋದು ಇದು.
ಕೋತಿಗಳು.
ತುಂಬ ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ಇಲ್ಲಿ ಸ್ನಾನನೂ ಮಾಡ್ದು, ತುಂಬ ಖುಷಿ ಆಯಿತು.
ಹೆಂಗ್ ಹೋಗ್ತೀರಣ್ಣ?
ನಮ್ಮ ಎಲ್ಲ ನೋವುಗಳು ಮಾಯ ಆದಂಗೆ ಆಯಿತು.
ಹೆಂಗ್ ಹೋಗ್ತೀರ? ಅವತ್ತು ನೀರಿರ್ಲಿಲ್ಲ.
ಎಲ್ಲ ನಿಮ್ಮ ಊರು ಜಾಗ?
ಓ, ಇದೇನಾ? ಅದಲ್ಲ. ಚಲ್ ಜಲ್ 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 ದಾರಾಮ್.
ವಾಟರ್ ಫಾಲ್ ಎಲ್ಲ ಅದು. ಬಟ್ಟೆ ಕೊಡೋಣ
ಅಲ್ಲ, ಸೈಡಿಂದ, ಆ ಸೈಡಿಂದ.
ಇದು ದಾಟ್ಬೇಕಾದ್ರೆ ಯಾರು ಏನ್ ಮಾಡ್ತೀರಾ?
ನಮ್ಮ Antharyathri ಶೂಟಿಂಗ್ ಮಾಡ್ಬೇಕು ಬರಂತಾಗ ಇಲ್ಲಿ ನೀರೇ ಹರಿತಾ ಇರಲಿಲ್ಲ. ನಾವು ಈ ಸ್ವಲ್ಪನೇ ಹರಿತಾ ಇತ್ತು. ನಾವೇನು ಮಾಡ್ದು, ಒಂದು ಬಾಟ್ಲಲ್ಲಿ ನೀರನ್ನ ಇದು ಮಾಡಿಬಿಟ್ಟು ಆ ನೀರು ಹರಿದು ಹೆಂಗೆ ಮಾಡಿ ಶೂಟಿಂಗ್ ಮಾಡಿದ್ದು. ಇಲ್ಲಿ ಈಗ ನೋಡಿದರೆ ಧಾರಾಕಾರವಾಗಿ ನ್ಯಾಚುರಲ್ ಫಾಲ್ಸ್ ಕ್ರಿಯೇಟ್ ಆಗಿದೆ. ತುಂಬ ಚೆನ್ನಾಗಿದೆ.
ಬನ್ನಿ ಬನ್ನಿ,
ಹಿಂಗ್ ಹೋಗ್ತೀರಾ?
ಈ ಸೈಡಿಂದ ಹೋಗಿ ಹೋಗಿ ಹೋಗಿ. ದಾರಿ ಇದೆ ನೋಡಿ ನಿಮ್ಗೋಸ್ಕರ. ಮುಖ ತೊಳಿತವ್ರೆ. ಆಡ ಸರ. ನಿನ್ ಮೊಬೈಲಲ್ಲಿ ಒಳ್ಳೆ ಶಾಟ್ ಬರುತ್ತೆ, ಬಾ ಇಲ್ಲಿ. ನಿನ್ ಮೊಬೈಲಲ್ಲಿ ಒಳ್ಳೆ ಶಾಟ್ ಬರುತ್ತೆ.
ಹೌದಾ?
ಹಾ, ಸೂಪರ್ ಶಾಟ್. ಬಾ ಇಲ್ಲಿ, ನೀನ್ ಬಾ, ನೀನ್ ತೆಗಿ ಬಾ.
ಯಾರಿಗೆ?
ದೇವಸ್ಥಾನದ ಒಂದ್ ಗೋಪುರ ಸೂಪರ್ ಆಗಿ ಬರುತ್ತೆ ಸನ್ಸೆಟ್ ಅಲ್ಲಿ, ಸನ್ರೈಸ್ ಅಲ್ಲಿ. ಸ್ನಾನ ಬೇಕು ಅಂದ್ರೂ ಇಷ್ಟು ಬಿಸಿ ನೀರು ಎಲ್ಲೂ ಸಿಗಲ್ಲ.
ರಮಣ ಮಹರ್ಷಿಗಳು ಸ್ನಾನ ಮಾಡಿದ ಜಾಗ, ಪವಿತ್ರವಾದ ಜಾಗದಲ್ಲಿ
ಸ್ನಾನ ಮಾಡ್ತಾರೆ. ಸೈಡ್ ಬರೋ, ಸೈಡ್ ಬರೋ.
ಮುಳುಗಳಿ ಒಂದ್ಸಲ.
ಮಾನಸಿಗೆ ಹೇಳ್ತೀನಿ ತಡೀರಿ.
ನೋಡು ಮಾನಸ, ನಿಮ್ಮಪ್ಪ ಹೆಂಗಾಡ್ತಾರೆ, ನಿನ್ನ ಬಿಟ್ಬಿಟ್ಟು ನೀ ಒಬ್ರನ್ನೇ. ಇದಕ್ಕೆ ನಿನ್ನ ಅಕ್ಕ ಬಂದಿಲ್ಲ.
ನಾವೆಲ್ಲರೂ ಅಲ್ಲಿ ಸ್ನಾನ ಮಾಡಿಕೊಂಡು ದೇಹ ತುಂಬ ಹಗುರವನ್ನು ಆಯಿತು, ಆಯಾಸನೂ ಕಡಿಮೆ ಆಯಿತು. ನಾವೆಲ್ಲ ಅಲ್ಲಿಂದ ಹೊರಟ್ಬಿಟ್ಟು ದೇವಸ್ಥಾನದ ಹತ್ರ ಬರ್ತಾ ಇದ್ದೆವು. ನಿಧಾನಕ್ಕೆ ನಡ್ಕೊಂಡು ಅಲ್ಲಿಂದ ದೇವಸ್ಥಾನ ಹತ್ರ ಬಂದು, ಇದೆಲ್ಲ ನಮ್ಮ Antharyathri shooting points ಇವೆಲ್ಲ ತುಂಬ ಸುಂದರವಾಗಿದೆ. Har Har Mahadev, thank you.